ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ.ಎಸ್.
ಸರ್ಕಾರ
ಷಡಾಕ್ಷರಿ ಅವರು BJP ಸದಸ್ಯರ ಎಂಬ ಪಾಲಿಕೆಯ ಮಾಜಿ ಸದಸ್ಯ ಎಚ್.ಸಿ. ಯೋಗೇಶ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸಂಸದ ಬಿವೈ ರಾಘವೇಂದ್ರ ಅವರ ಹುಟ್ಟುಹಬ್ಬದ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ರು, ಇದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ ತಿರುಗೇಟನ್ನ ಸಿ.ಎಸ್. ಷಡಾಕ್ಷರಿ ಅವರು ಕೊಟ್ಟಿದ್ದಾರೆ. ಇದು ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಕೊಡುವ ಕಾರ್ಯಕ್ರಮದ ಕುರಿತು ನಡೆದ ಸಭೆ, ನಾನು ಯಾವುದೇ ಪಕ್ಷಕ್ಕೆ ಸೇರಿದವನು ಅಲ್ಲ ಎಂದರು. ಈ ವೇಳೆ ಒಂದು ಸವಾಲ್ ಸಹ ಹಾಕಿದ್ರು. ಹಾಗಾದ್ರೆ ಎಚ್ ಸಿ ಯೋಗೇಶ್ ಏನ್ ಹೇಳಿದ್ರು, ಅದಕ್ಕೆ ಷಡಾಕ್ಷರಿ ಏನಂದ್ರು ಅಂತ ನೋಡೋಣ ಬನ್ನಿ.
ವಿಕಾಸ ಕೇಂದ್ರದಲ್ಲಿ ಒಂದು ಸಭೆ ನಡೀತದೆ. ಆ ಒಂದು ಸಭೆಯಲ್ಲಿ ಬಿ ವೈ ರಾಘವೇಂದ್ರರವರ ಅಭಿಮಾನಿ ಬಳಗದಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಸಭೆಯನ್ನು ನಡೀತದೆ. ಭಾಳಷ್ಟು ಜನ ಅವರ ಅಭಿಮಾನಿಗಳು, ಭಾಳಷ್ಟು ಜನ ಅವರ ಅನುಯಾಯಿಗಳಾಗಿರ್ಬೋದು, ಅವರ ಫಾಲೋವರ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಇರ್ತಾರೆ. ಇವರೆಲ್ಲರ ಮಧ್ಯೆ ಒಂದು ವಿಶೇಷ ವ್ಯಕ್ತಿನೂ ಕೂಡ ಕಾಣಿಸ್ಕೊಳ್ತಾರೆ ನಮ್ಮೆಲ್ಲರಿಗೂ ಕೂಡ. ಯಾರು ಅಂತ ಹೇಳಿದ್ರೆ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಿ ಎಸ್ ಷಡಾಕ್ಷರಿರವರು. ಇವರು ಮುಂಚೆ ಯಡಿಯೂರಪ್ಪನವ್ರ ಜೊತೆಗೆ, ರಾಘವೇಂದ್ರವ್ರ ಜೊತೆಗೂ ಕೂಡ ಆಸ್ತ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅದು ಸರ್ಕಾರದಲ್ಲಿಯೇ ಕೂಡ ಒಂದು ಒಬ್ಬರ ಉಪಮುಖ್ಯಮಂತ್ರಿಗಳಿಗೆ ಆಗಿರ್ಬೋದು, ಒಬ್ಬ ಎಂ ಪಿಗೆ ಒಂದು ಆಪ್ತ ಸಹಾಯಕರಾಗಿ ಕೊಡೋದಕ್ಕೆ ಅವಕಾಶ ಇರತಕ್ಕಂಥದ್ದು. ಅದಾದ ನಂತರ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಮೇಲೆ ರಾಘವೇಂದ್ರರವರ ಒಂದು ಹುಟ್ಟುಹಬ್ಬಕ್ಕೆ ಇವರು ಕೂಡ ಭಾಗವಹಿಸಿ, ಪೂರ್ವ ಸಿದ್ಧತಾ ಸಭೆಯಲ್ಲಿ ಭಾಗವಹಿಸಿ ಯಾವ ರೀತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು, ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ಒಂದು ಸಂದೇಶವನ್ನು ಕೂಡ ಷಡಾಕ್ಷರಿಯವರು ಕೊಡ್ತಾರೆ. ನಾವಿವತ್ತು ಮಾಧ್ಯಮದ ಮುಖಾಂತರ ಮಾನ್ಯ ಷಡಾಕ್ಷರಿಯವರು ಕೇಳೋದು ಅಂತ ಹೇಳಿದ್ರೆ, ನೀವೊಬ್ಬರು ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರು ಅಥವಾ ಬಿ ಜೆ ಪಿಯ ಸದಸ್ಯರು ಅಂತಕ್ಕಂಥದ್ದನ್ನು ಕೂಡ ಕೇಳ್ತಾ ಇದ್ದೀವಿ. ಜೊತೆ ಜೊತೆಯಾಗಿ ಬಹಳಷ್ಟು ಸಂದರ್ಭದಲ್ಲಿ ತಾವು ಒಂದು ಪಕ್ಷದಲ್ಲಿ ಯಾವರು ಕೂಡ ಷಡಾಕ್ಷರಿ ಏನು ಅಂತ ಹೇಳಿದ್ರೆ ಅವರು ಬಿ ಜೆ ಪಿ ಇದ್ದಂಗೆ, ಅವರು ಬಿ ಜೆ ಪಿಯ ಸದಸ್ಯರು ಅಂತಕ್ಕಂಥದ್ದನ್ನು ಕೂಡ ಬಹಳ ಸಂದರ್ಭದಲ್ಲಿ ನಾವು ಕೇಳಿದ್ದೀವಿ. ಹಾಗಾಗಿ ತಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಏನೇ ಇದ್ರೂ ಕೂಡ ಒಂದೆಲ್ಲೋ ಒಂದು ಕಡೆ ಒಂದು ಪಕ್ಷಕ್ಕೆ ಸೀಮಿತವಾಗಿ ತಾವು ನಡ್ಕೊಂಡು ಬಂದಿರಿ. ಈಗ ಬಹಿರಂಗವಾಗಿ ನೀವು ಒಬ್ಬ ರಾಜ್ಯಾಧ್ಯಕ್ಷರಾಗಿ ಇದನ್ನು ತೋರಿಸ್ಕೊಳ್ತಾ ಇದ್ದೀರಲ್ಲ, ನಾನು ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಿಗೆ ಅಥವಾ ನಗರ ಬಿ ಜೆ ಪಿ ಅಧ್ಯಕ್ಷರಿಗೆ ಒಂದು ಕೇಳ್ಕೊಳ್ತೀನಿ ಮಾಧ್ಯಮದ ಮುಖಾಂತರ, ಇವ್ರನ್ನ ಹೇಗಾರು ಮಾಡಿ ಒಂದು ಬಿ ಜೆ ಪಿಯ ಸದಸ್ಯತ್ವವನ್ನು ಕೊಟ್ಟು ಬಿಡಿ ಇವರಿಗೆ. ಒಂದು ಮಂಡಲಕ್ಕೋ ಯಾವುದಕ್ಕಾರು ಒಂದು ಅಧ್ಯಕ್ಷರನ್ನು ಮಾಡಿದರೆ ನಿಮ್ಮ ಪಕ್ಷವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವ್ರು ಮಾಡ್ತಿರ್ತಕ್ಕಂಥ ಕೆಲಸ ಈ ಒಂದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು, ಅವರ ಪದಾಧಿಕಾರಿಗಳಿಗೆ ಯಾವ ರೀತಿ ಸಂದೇಶ ಹೋಗ್ತದೆ ಅಂತ ಹೇಳಿದ್ರೆ, ನಾವೆಲ್ಲೋ ಒಂದು ಕಡೆ ಯಾವುದೋ ಒಂದು ಪಕ್ಷದಲ್ಲಿ ಗುರುತಿಸ್ಕೋಬೇಕು, ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಗುರುತಿಸ್ಕೋಬೇಕು, ನಾವಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಗುರುತಿಸ್ಕೋಬೇಕು, ಅಥವಾ ನಾವು ಸರ್ಕಾರಿ ನೌಕರರಾಗಿ ನಮ್ಮ ಏನು ನಮ್ಮ ಅಡಿಪಾಯದಲ್ಲಿ, ಏನು ಸಂವಿಧಾನದ ಅಡಿಪಾಯದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ಕೂಡ ಗೊಂದಲಮಯ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವ್ರು ಮಾಡಿರ್ತಕ್ಕಂಥ ಕೆಲಸದಿಂದ ನಡೀತಾ ಇದೆ. ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ ಬಿ ಜೆ ಪಿಯರಿಗೂ ಕೂಡ ನಾವು ಕೇಳ್ಕೊಳ್ತಾ ಇರೋದೇನೆಂದರೆ ಒಂದು ಸದಸ್ಯತ್ವವನ್ನು ಕೊಟ್ಟುಬಿಡಿ ಅಂತಕ್ಕಂಥದ್ದನ್ನು ಕೂಡ, ಇನ್ನೊಂದು ಮಾನ್ಯ ಷಡಕ್ಷರಿಗೂ ಕೂಡ ಕೇಳ್ತಿರೋದು ಏನಂತ ಹೇಳಿದ್ರೆ, ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿ ಬೇಕಾದಷ್ಟು ನೌಕರರ ಸಮಸ್ಯೆಗಳು ಬೇಕಾದಷ್ಟಿದೆ, ಪಕ್ಷಾತೀತವಾಗಿ ಹಾಗೂ ರಾಜಕೀಯೇತರವಾಗಿ ಒಬ್ಬ ಸರ್ಕಾರಿ ನೌಕರನ ಅಧ್ಯಕ್ಷನಾಗಿ ತಾವು ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ರಾಜೀನಾಮೆ ಅದನ್ನು ಕೊಟ್ಟುಬಿಟ್ಟು ನೀವು ಬಿ ಜೆ ಪಿಗೆ ಸೇರ್ಕೊಳ್ಳೋದೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಅಂತರಂಗ ಬಹಿರಂಗ ಮಾಡೋದಕ್ಕಿಂತ ನೀವು ಬಹಿರಂಗವಾಗಿ ನೀವು ಸೇರ್ಕೊಳ್ಳೋದೇ ಒಳ್ಳೆಯದು. ಇಲ್ಲಿ ಎಲ್ಲೋ ಒಂದು ಕಡೆ ಸೇರ್ಕೊಂಡು ಆ ಒಂದು ಕಾರ್ಯಕ್ರಮ ನಡೀತಕ್ಕಂಥ ಜಾಗನೂ ಕೂಡ ಆ ಸ ಅದೇನು ಪೂರ್ವ ಸಿದ್ಧತಾ ಸಭೆ ಮಾಡಿರೋದು ಕೂಡ ಸರ್ಕಾರಿ ನೌಕರರ ಏನು ಆ ಒಂದು ಭವನದಲ್ಲಿ ಕೂಡ, ಆ ಇದನ್ನು ಬಸವನಗುಡಿಯಲ್ಲಿರ್ತಕ್ಕಂಥ ಆ ಒಂದು ಭವನದಲ್ಲಿ, ಅಂದರೆ ಯಾವ್ಯಾವ ರೀತಿ ಇವರಿಗೆ ಸ್ಪಾನ್ಸರ್ಸು ಒಂದು ಸಪೋರ್ಟರ್ಸ್ ಇದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಾವು ಕೇಳ್ಪಟ್ವಿ, ಸಂಪೂರ್ಣ ಸರ್ಕಾರಿ ನೌಕರ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದ ಸ್ಪಾನ್ಸರು ಕೂಡ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಕೇಳ್ಪಟ್ವಿ. ಹಾಗಾಗಿ ನಾವು ತಮಗೆ ಹೇಳ್ತಾ ಇರೋದೇನೆಂದರೆ, ದಯವಿಟ್ಟು ಸರ್ಕಾರಿ ನೌಕರರಾಗಿ ತಾವು ಕೆಲಸ ಮಾಡಿ. ಯಾರೇ ಒಬ್ಬರನ್ನ ಮನವೊಲಿಸೋದಕ್ಕೋ ಅಥವಾ ಯಾವ್ದಾದ್ರು ಒಂದು ಪಕ್ಷದಕ್ಕೆ ಸೇರ್ಕೋಬೇಕು ಅಂತಕ್ಕಂಥದ್ದನ್ನು ಇವತ್ತಿಂದಲೇ ನಾನು ತಯಾರಿ ಮಾಡ್ತಾ ಇದ್ದೀನಿ ಅಂತ ಹೇಳೋದನ್ನು ಬಿಟ್ಟು ತಾವು ಸರ್ಕಾರಿ ನೌಕರಾಗಿ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾನು ಪ್ರತಿದಿನ ನಾಲ್ಕು ನಾಲ್ಕು ಮೀಟಿಂಗ್ ಮಾಡ್ತಾ ಇದ್ದೀನಿ. ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ ಮಾಡಲಿಕ್ಕೆ ಪ್ರತಿ ದಿನ ಐದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆನೂ ಕೂಡ ಐದು ಆರು ಏಳು ಗಂಟೆ ಕೃಷಿ ನಗರದಲ್ಲಿದೆ. ಆಗ್ಲೇ ಹೇಳಿದ್ನಲ್ಲ, ಸಿದ್ಧಗಂಗಾ ಮಠಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಇದರಲ್ಲಿ ನಾನು ಇದ್ದೀನಿ. ಇದು ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಕೊಡುವಂತ ಕಾರ್ಯಕ್ರಮ. ಇವರೆಲ್ಲ ದಾನ ಕೊಟ್ಟಿದ್ದಾರೆ. ಅಶ್ವತ್ಥನಾರಾಯಣ ಶೆಟ್ಟಿ ಇದ್ದಾರಲ್ಲ, ಅವರು ದಾನ ಕೊಟ್ಟಿದ್ದಾರೆ. ಈ ಕಡೆ ಕೂತಿರೋ ಮಾಲಿಂಗ ಶಾಸ್ತ್ರಿ ಇವರೆಲ್ಲರೂ ದಾನ ಕೊಟ್ಟಿದ್ದಾರೆ. ಇವತ್ತು ಹೋಗಿದ್ದೇವೆ. ಪಾಪ ಅವ್ರದ್ದು ಇನ್ವಿಟೇಷನ್ ಹೆಸರು ಹಾಕಿದೀವಲ್ಲ, ಏನು ಆರೋಪ ಮಾಡಿದ್ದಾರೆ ಅಂದ್ರಲ್ಲ, ಇನ್ವಿಟೇಷನ್ ನಿನ್ನೆ ಅವ್ರ ಮನೆಗೆ ಹೋಗು ಕೂಡ ಕೊಟ್ಟಿದ್ದು ಹೇಳ್ಬೋದಿತ್ತಲ್ಲ ಅವರು. ನಿನ್ನೆ ಅವ್ರ ಮನೇಲಿ ಅವ್ರ ತಂದೆಯವ್ರ ಹೆಸರು ಅವ್ರ ಹೆಸರು ಇಬ್ರು ಹಾಕಿದೀವಿ. ನಮ್ಮಲ್ಲ ಭಾವನೆಗಳಿಲ್ಲ. ನಾನು ಯಾವುದೇ ಪಕ್ಷಕ್ಕೆ ಸೇರಿದ ವ್ಯಕ್ತಿ ಅಲ್ಲ, ಇವತ್ತು ಹೇಳ್ಬಿಡ್ತೀನಿ ಕೇಳ್ಬಿಡಿ. ಬಹಳ ಜನ ಮಾಧ್ಯಮದವ್ರು ಕೇಳ್ತಿದ್ರೆ, ಏ ಷಡಾಕ್ಷರಿ ಅವ್ರು ಹಂಗೆ ಹಿಂಗೆ. ನೋ, ನಾನೊಬ್ಬ ಮೊದಲು ಸರ್ಕಾರಿ ನೌಕರ, ಸರ್ಕಾರಿ ನೌಕರ ಆದ್ಮೇಲೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ನನ್ನ ಇತಿಮಿತಿ, ನನ್ನ ಫೆನ್ಸಿಂಗ್ ಏನಂತ ಹೇಳಿ ನನಗೆ ಗೊತ್ತಿದೆ. ರುಜುವಾತು ಮಾಡುವಂತ ಯಾವ್ದಾದ್ರು ದಾಖಲೆಗಳನ್ನು ಕೊಟ್ಟರೆ ನಾನು ಸವಾಲು ಹಾಕ್ಲಿಕ್ಕೆ ಬಯಸ್ತಾರೆ. ರುಜುವಾತು ಮಾಡುವಂತ ನನಗೆ ಎಥಿಕ್ಸ್ ಅನ್ನುವಂಥದ್ದಿದೆ. ನನಗೆ ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ಯಾವ ಸಂದರ್ಭದಲ್ಲಿ ಎಲ್ಲಿ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಆ ಸಂದರ್ಭ ಬಂದಾಗ ಅದನ್ನು ಮಾಡೋಣ. ಆ ಸಂದರ್ಭ ಇನ್ನೂ ಬಂದಿಲ್ಲಲ್ಲ, ಬರೋದು ಇಲ್ಲಲ್ಲ, ಬಂದಾಗ ಯೋಚನೆ ಮಾಡೋಣ. ನೀವೆಲ್ಲ ಬಹಳ ಸಲ ಪ್ರಶ್ನೆ ಕೇಳ್ತೀರಿ, ಷಡಾಕ್ಷರಿ ರಾಜಕಾರಣ. ನಾನು ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಒಬ್ಬ ನೌಕರ, ಒಬ್ಬ ಅಧಿಕಾರಿ. ಎಲ್ಲರ ಜೊತೆಗೆ ಚೆನ್ನಾಗಿದ್ದೀನಿ. ಇದ್ರ ಜೊತೆಗೆ ಇಲ್ಲಿ ಸಂಗಮೇಶ್ ಅವ್ರಿಗೆ ಬೆಳಗ್ಗೆ ಹೋಗಿ ಇನ್ವಿಟೇಷನ್ ಕೊಟ್ಟೆ ಅಂದ್ರೆ ನಾನು ಅವ್ರ ಪಾರ್ಟಿನಾ? ಅವರು ಶಾಸಕರು ರೀ. ಐನೂರು ಮಂಜುನಾಥ್ ಅವ್ರಿಗೆ ಹೋಗಿ ನಾನು ಇನ್ವಿಟೇಷನ್ ಕೊಟ್ಟು ಕರ್ದು ಬಂದಿದ್ದೀವಿ, ಒಂದು ಗಂಟೆ ಕೊಟ್ಟು ಮಾತಾಡಿದ್ದೀವಿ. ನಾನು ಪಕ್ಷಕ್ಕಿಲ್ಲ. ಅವ್ರು ಇವರು ಹೋಗಿದ್ರು, ಏನು ಆರೋಪ ಮಾಡಿದ್ರು ಅಂತ ಅವ್ರ ಮನೆಗೆ ನಾನು ಹೋಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀನಿ. ಅವ್ರ ತಂದೆಯವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ ನೆನ್ನೆ. ಅವ್ರು ಬೆಂಗಳೂರಿನಲ್ಲಿ ಏನೋ ಕಾರ್ಯಕ್ರಮದಲ್ಲಿ ಇದನ್ನ ಬೆಂಗಳೂರಿನಲ್ಲಿ ಇದ್ರು ದಯಮಾಡಿ ಬರ್ಬೇಕಣ್ಣ, ಮನೆಗೆ ಬಂದಿದ್ದೀನಿ ಅಂತೇಳಿ ಮನೆಗೆ ಕೊಟ್ಟಿದ್ದೀವಿ. ಬಹುಶಃ ಈ ಥರದಲ್ಲಿ ಸಣ್ಣದಾಗಿ ಯೋಚನೆ ಮಾಡುವಂಥದ್ದನ್ನ ಖಂಡಿತ ಒಪ್ಪಲ್ಲ. ಮುಕ್ತವಾಗಿ ಅವ್ರ ಜೊತೆ ಡಿಬೇಟ್ ಮಾಡೋಣ, ಆವಾಗ ಚರ್ಚೆ ಮಾಡೋಣ. ಆಮೇಲೆ ನಾನು ಸರ್ಕಾರಿ ನೌಕರ, ಕೆಲವು ಇತಿಮಿತಿನಲ್ಲಿ ಮಾಡಬೇಕಾಗತ್ತೆ. ಆ ಸಂದರ್ಭ ಬಂದಾಗ ಓಪನ್ ಆಗಿ ಚರ್ಚೆ ಮಾಡೋಣ. ಪಾಪ ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಕೊರತೆ ಇದೆ ಅನ್ಸುತ್ತೆ. ಅದು ಪೇಪರಾಗೇನು ಬಂದಿಲ್ಲಲ್ಲ, ಇದು ಬಂದಿದೆಯಾ? ಇಲ್ಲ, ಬಂದಿದೆ. ಅದು ಎಲ್ಲ ದಿನ ಹೋಗ್ತೈತೆ. ಈಗ ಈಗ ಒಂದು ಐದು ಕಡೆ ಸಭೆ ಇದೆ, ಎಲ್ಲರೂ ಸೇರ್ತಾರೆ, ಒಂದು ಚೀಲ ಎರಡು ಚೀಲ ಎಲ್ಲ ಕೊಡ್ತಾರೆ, ಇಸ್ಕೊಳ್ತೀವಿ, ಬರ್ತೀವಿ. ಪುಣ್ಯದ ಕೆಲಸ ಅಷ್ಟೇ. ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೂ ಪಕ್ಷ ಜಾತಿ ತಂದ್ಬಿಟ್ರೆ ನಾವೆಲ್ಗೂ ನಿಲ್ಲಿಕ್ಕೆ ಸಾಧ್ಯ? ಹಂಗಂದ್ರೆ ನಿಮ್ಮ ಇನ್ವಿಟೇಷನ್ಲೇ ಹಾಕೊಂಡ್ಬಿಟ್ಟಿದ್ದೀವಿ, ಆಗ್ಲೇ ಹೇಳ್ದೆ ಐದು ಲೋಡ್ ಕೊಡ್ತಾ ಇದೀವಿ ಅಂತ. ಹಂಗಂದ್ರೆ ಪಕ್ಷದವ್ರು ಬಿಟ್ಟು ತಗೋಬೇಕಾ ನಾವು? ಜಾತಿಯವ್ರು ನಾನು ಹೇಳ್ದಲ್ಲ ಆಗ್ಲೇ ಅಲ್ಪಸಂಖ್ಯಾತರು ಇಪ್ಪತ್ತೈದು ಸಾವಿರ ಕೊಟ್ಟರು ಈಗ ಹೋಗಿ ನಮ್ಮ ಸ್ನೇಹಿತರೊಬ್ರು. ಪುಣ್ಯದ ಕೆಲಸ ಸ್ವಾಮಿ ಅಂದ್ರು. ಇದನ್ನ ಸಂಕುಚಿತವಾಗಿ ನೋಡುವಂಥದ್ದನ್ನ ಕೈ ಬಿಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ಳಿ.